ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು ಈ ಪಾಠದ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಇದರ ಮೀನಿಂಗ್ಸನ್ನು ನೀವು ಟೆಕ್ಸ್ಟ್ ಬುಕ್ಕಲ್ಲೇ ನೋಡ್ಕೊಳ್ಳಿ. ಸೊ ಕೃತಿಕಾರರ ಪರಿಚಯ. ಹೆಸರು ಡಾಕ್ಟರ್ ನಾರ್ಬರ್ಟ್ ಡಿಸೋಜ. ಜನನ 1937 ಜೂನ್ 6. ತಂದೆ FP D'Souza, ತಾಯಿ ರುಪಿನಾ ಡಿಸೋಜ. ರಚನೆಗಳು 37 ಕಾದಂಬರಿಗಳು, 4 ನಾಟಕಗಳು, 28 ಮಕ್ಕಳ ಕೃತಿಗಳು, ನೂರಾರು ಕೃತಿಗಳು. ಇವರ ಕಾಡಿನ ಬೆಂಕಿ ಮತ್ತು ದ್ವೀಪ ಚಲನಚಿತ್ರಗಳಾಗಿವೆ. ಪ್ರಶಸ್ತಿಗಳು: ರಜತ ಕಮಲ ಪ್ರಶಸ್ತಿ, ಸ್ವರ್ಣ ಕಮಲ ಪ್ರಶಸ್ತಿ, ಬಾಲ ಸಾಹಿತ್ಯ ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನವದೆಹಲಿ ಕಥಾ ಪ್ರಶಸ್ತಿ ಇನ್ನು ಮುಂತಾದವು. ನೋಡಿ, ಇದು ಕೃತಿಕಾರರ ಪರಿಚಯ 1, 2, 3 ಮಾರ್ಕ್ಸಿಗಿರುತ್ತೆ, 2 ಮಾರ್ಕ್ಸಿಗಿರೋದು. ಸೊ ಇಷ್ಟು ಭಾಳ ನಾನು ಡೀಟೇಲಾಗಿ ಬರ್ದಿಲ್ಲ, ಇಂಪಾರ್ಟೆಂಟ್ ಆಗಿರೋದನ್ನು ಬರ್ದಿದ್ದೀನಿ, ಅದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ಅಭ್ಯಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು? ಯಾವ ಕತೆ ಹೇಳಬೇಕಂತ ಕೇಳ್ದ? ಉತ್ತರ: ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಹೇಳಿದನು. 2. ಯುವಕ ಮನೆಯ ಮುಂದೆ ಏನು ಮಾಡಿದನು? ಉತ್ತರ: ಯುವಕ ಮನೆಯ ಮುಂದೆ ತೋಟ ಮಾಡಿದನು. ಮೂರನೇದು, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಇತ್ತು. 4. ಹುಲಿ ಸೋತು ಏನು ಮಾಡಿತು? ಹುಲಿ ಸೋತೇನು ಮಾಡುತ್ತೆ? ಹುಲಿ ಸೋತು ಪಲಾಯನ ಪಠಿಸಿತು. 5. ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಜಿಂಕೆ ಏನು ಮಾಡ್ತು? ನಾನು ಕರ್ಕೊಂಡು ಹೋಗ್ತೀನಿ ಅಂದಾಗ, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಹೋಗಿ ಆ ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಆ ಜಿಂಕೆ ಯುವಕನ ಮನೆಯೊಳಗೆ ಬಚ್ಚಿಟ್ಕೊಳುತ್ತೆ. 6. ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು.
ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇದು, ಹಳ್ಳ ಹರಿದು ಊರ ಜನರಿಗೆ ಏನು ಮಾಡಿದೆ? ಹಳ್ಳ ಹರಿದು ಊರ ಜನರ ಪೊರೆದಿದೆ ಅಥವಾ ಕಾಪಾಡಿದೆ ಮತ್ತು ಊರಿಗೊಂದು ಸೊಬಗನ್ನು ತಂದುಕೊಟ್ಟಿದೆ. ಹಳ್ಳ ಊರಿಗೊಂದು ಸೌಂದರ್ಯವನ್ನು ಕೊಟ್ಟಿದೆ. ಎರಡನೇದು, ಯುವಕ ಹಳ್ಳದ ಬಳಿ ಬಂದು ಏನು ಮಾಡಿದನು? ಏನು ಮಾಡಿದ ಯುವಕ? ಉತ್ತರ, ಯುವಕ ಹಳ್ಳದ ಬಳಿ ಬಂದು ಅಲ್ಲಿ ಉಳಿಯುವ ಯೋಜನೆಯನ್ನು ಮಾಡಿದ ಮತ್ತು ಒಂದು ಮನೆಯನ್ನು ಕಟ್ಟಿದ. ಹಳ್ಳದ ಬಳಿ ಬಂದ್ಬಿಟ್ಟು ಅಲ್ಲೇ ಉಳ್ಕೊಳ್ಳೋಣ ಅಂತ ಯೋಚನೆ ಮಾಡಿ ಅಲ್ಲಿ ಒಂದು ಮನೆಯನ್ನು ಕಟ್ಕೊಳ್ತಾನೆ. 3, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಏನು ಸಂಭಾಷಣೆ ನಡೆಯುತ್ತೆ ಹುಲಿ ಮತ್ತು ಯುವಕ? ಹುಲಿ ಏನು ಹೇಳುತ್ತೆ? ಹುಲಿ, ಏಯ್ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯದ ನಿಯಮಕ್ಕೆ ವಿರೋಧವಾಗಿರುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಅಂತ ಹುಲಿ ಹೇಳುತ್ತೆ. ಆವಾಗ ಯುವಕ ಏನು ಹೇಳ್ತಾನೆ ಅಂದರೆ, ಯುವಕ, ನೋಡು, ಇದು ಅರಣ್ಯದ ಜಿಂಕೆಯಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗಂಟೆ ಇದೆ. ಅರಣ್ಯದ ಪ್ರಾಣಿಯೆಂದು ಕೊಂದು ತಿನ್ನುವ ಅಧಿಕಾರ ಇದೆ. ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರ ಇಲ್ಲ. ನಾಲ್ಕನೇ ಪ್ರಶ್ನೆ, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದ್ಲು? ಜಿಂಕೆಯನ್ನು ನೋಡ್ಬಿಟ್ಟು ಯುವತಿ ಏನು ಮಾಡ್ತಾಳೆ? ಜಿಂಕೆಯನ್ನು ನೋಡಿದ ಯುವತಿ ಜಿಂಕೆಯನ್ನು ತಬ್ಬಿ ಹಿಡಿದುಕೊಂಡಳು ಮತ್ತು ಜಿಂಕೆಯ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಿದ್ದಳು. ನೋಡಿ, ಜಿಂಕೆ ಬಹಳ ದಿವಸ ಆದ್ಮೇಲೆ ಸಿಕ್ಕಿದೆ ಅವಳಿಗೆ, ಸಿಗುತ್ತೆ ಅಂತಾನು ನಂಬಿಕೆ ಇರಲಿಲ್ಲ. ಹಾಗಾಗಿ ಅದನ್ನು ನೋಡಿದ ತಕ್ಷಣ ಅದನ್ನು ತಪ್ಕೊಂಡ್ಬಿಟ್ಟು ಮುಖಕ್ಕೆ ಮುಖ ತಾಗಿಸ್ಬಿಟ್ಟು ಅಳಲಿಕ್ಕೆ ಶುರು ಮಾಡ್ತಾಳೆ. 5, ಯುವಕ ಚುಕ್ಕಿಯ ಬಗ್ಗೆ ಯುವತಿಗೆ ಏನು ಹೇಳಿದನು? ಚುಕ್ಕಿ ಬಗ್ಗೆ ಆ ಯುವಕ ಏನು ಹೇಳ್ತಾನೆ ಆ ಯುವತಿಗೆ? ಯುವಕ ತಾನು ಚುಕ್ಕಿಯನ್ನು ಉಳಿಸಿದ ಕತೆ ಹೇಳಿದ. ಹುಲಿಗೂ ತನಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿದ ಮತ್ತು ಚುಕ್ಕಿಯು ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಹೇಳಿದ. ಏನೇ ನಡೀತು ಕರೆಕ್ಟಾಗಿ ಹೇಳ್ತಾನವನು. ನೆಕ್ಸ್ಟ್, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. ಯಾರು ಯಾರಿಗೆ ಹೇಳಿದ್ರು ಅನ್ನೋದನ್ನು ಬರೀರಿ. ಯಾವುದಾದರೊಂದು ಹಾಡ್ಗತೆ ಹೇಳು, ಇದನ್ನು ಯಾರು ಹೇಳ್ತಾರೆ? ಉತ್ತರ, ಈ ಮೇಲಿನ ಮಾತನ್ನು PuttaJjಿ ಪುಟ್ಟಜ್ಜಿ ಕಥೆ ಹೇಳು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ವಾಕ್ಯವನ್ನು ಬಾಲಕನು ಪುಟ್ಟಜ್ಜಿಗೆ ಹೇಳಿದನು. ನೆಕ್ಸ್ಟ್ 2, ಏ ಯುವಕ, ಈ ಜಿಂಕೆ ನನ್ನ ಆಹಾರ, ಇದು ಯಾರು ಹೇಳ್ತಾರೆ? ಜೋರು ಮಾಡಿ ಯುವಕಂಗೆ. ಉತ್ತರ, ಈ ಮೇಲಿನ ಮಾತನ್ನು PuttaJjI ಪುಟ್ಟಜ್ಜಿ ಕಥೆ ಹೇಳು ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಹುಲಿಯು ಯುವಕನಿಗೆ ಹೇಳಿತು. ಹುಲಿ ಯುವಕನಿಗೆ ಹೇಳುತ್ತೆ. 3, ಇದು ನಾವು ಸಾಕಿಕೊಂಡ ಜಿಂಕೆ, ಇದನ್ನು ಯಾರು ಹೇಳ್ತಾರೆ? ನೋಡಿ, ಈ ಮೇಲಿನ ವಾಕ್ಯವನ್ನು PuttaJjI ಪುಟ್ಟಜ್ಜಿ ಕಥೆ ಹೇಳು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಯುವಕನಿಗೆ ಯುವತಿ ಹೇಳಿದಳು. ಜಿಂಕೆಯನ್ನು ನೋಡಿಬಿಟ್ಟು ಯುವತಿ ಯುವಕನಿಗೆ ಹೇಳ್ತಾಳೆ, ಇದು ನನ್ನ ಜಿಂಕೆ, ನಾವು ಸಾಕಿದ್ದು ಅಂತ ಹೇಳ್ತಾಳೆ. ನಾಲ್ಕನೇದು, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಇದನ್ನು ಯಾರು ಹೇಳ್ತಾರೆ? ಈ ಮೇಲಿನ ವಾಕ್ಯವನ್ನು ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಯುವತಿಯು ಜಿಂಕೆಯನ್ನು ಬಿಟ್ಟಿರಲಾರೆ ಎಂದು ಯುವಕನಿಗೆ ಹೇಳಿದಳು. ಯುವಕ ನಾನು ಉಳಿಸಿದ್ದು ಜಿಂಕೆ ಅಂತ ಹೇಳಿದಾಗ ಯುವತಿ ಏನು ಹೇಳ್ತಾಳೆ? ನನಗೆ ಇದನ್ನು ಬಿಟ್ಟಿರ್ಲಿಕ್ಕಾಗಲ್ಲ ಅಂತ ಹೇಳ್ತಾಳೆ. ಈ ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಕ್ವಶನ್ಸಿಗೆ ಏನು ಸೂಚನೆ ಥರ ಆನ್ಸರ್ ಬರಿಬೇಕು. ಏನು ಹೇಳಿದ್ದಾರೆ? ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ. ಯಾವ್ಯಾವ ಪ್ರಾಣಿಗಳ ಹೆಸರನ್ನು ಈ ಪಾಠದಲ್ಲಿ ಹೇಳಿದ್ದಾರೆ ಅದನ್ನು ಬರೀರಿ. ಇದು ಯಾಕೆ ಹೇಳ್ತಾರೆ ಕ್ವಶನ್ನು ಅಂದರೆ ಪಾಠ ಓದಲಿ ಮಕ್ಕಳು ಅಂತ. ಪಾಠ ಓದಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಒಂದನೇದು ಜಿಂಕೆ, 2 ಹುಲಿ, ಚಿರತೆ, 3, ನಾಲ್ಕನೇದು ಕಾಡು ಕೋಣ, ಐದನೇದು ಆನೆ. ಈ ಕಾಡು ಕೋಣ ಆನೆ ಈ ಊರನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಅಜ್ಜಿ ಫಸ್ಟಿಗೆ ಹೇಳ್ತಾಳೆ. ಸೊ ಮೇನಾಗಿ ಜಿಂಕೆ ಹುಲಿನೇ ಮೇನು, ಚಿರತೆ ಕಾಡು ಕೋಣ ಆನೆ ಫಸ್ಟಿಗೆ ಒಂದು ಪ್ಯಾರಾದಲ್ಲಿ ಬರುತ್ತೆ. ಈಗ ಎರಡನೇದು, ಈ ಪಾಠದಲ್ಲಿ ಬಂದಿರುವ ವಾಕ್ಯಗಳ ಹೆಸರನ್ನು ವ್ಯಕ್ತಿಗಳ ಹೆಸರನ್ನು ಬರೀರಿ. ಯಾವ್ಯಾವ ವ್ಯಕ್ತಿಗಳು ಈ ಪಾಠದಲ್ಲಿ ಬಂದಿದ್ದಾರೆ? ಮೊದಲನೇದಾಗಿ ಪುಟ್ಟಜ್ಜಿ, ಎರಡನೇ ಯುವಕ ಎರಡನೇದಾಗಿ, ಮೂರನೇದಾಗಿ ಯುವತಿ. ಈಗ ಬಾಲಕನೂ ಇದ್ದಾನಲ್ವ ಕತೆ ಕೇಳೋನು, ಸೊ 4 ಬಾಲಕ ಅಂತಲೂ ಬರೆಯೋಣ. ಪುಟ್ಟಜ್ಜಿ ಕತೆ ಕೇಳ್ದವನು ಬಾಲಕ ತಾನೆ, ಸೊ 4 ಜನ ಇದ್ದಾರೆ, ಪುಟ್ಟಜ್ಜಿ, ಯುವಕ, ಯುವತಿ ಮತ್ತು ಬಾಲಕ. ಈಗ ಮೂರನೇದು, ಅಜ್ಜಿ ಮತ್ತು ಕತೆ ಕೇಳುವ ಹುಡುಗನ ನಡುವೆ ನಡೆದ ಸಂಭಾಷಣೆ. ಅಜ್ಜಿ ಮತ್ತು ಕತೆ ಕೇಳೋ ಹುಡುಗನ ಬಗ್ಗೆ ಹುಡುಗನ ನಡುವೆ ಏನು ಸಂಭಾಷಣೆ ನಡೀತು? ಇದೆಲ್ಲ ಮಕ್ಕಳೇ ಪಾಠ ಓದ್ಬಿಟ್ಟು ನಾಲೆಡ್ಜ್ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಕ್ವಶನ್ಸ್ ಕೊಡ್ತಾರೆ, ನೀವು ಬರಿಬೇಕೀಗ. ಹುಡುಗ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯಾ ಅಂತ ಫಸ್ಟ್ ಕೇಳ್ತಾನೆ. ಎರಡನೇದಾಗಿ ಪುಟ್ಟಜ್ಜಿ ಏನು ಹೇಳ್ತಾಳೆ? ಬಾ ಮಗ ಹೇಳ್ತೀನಿ, ಒಳ್ಳೆಯದೊಂದು ಕತೆಯಾ, ಯಾವ ಕತೆ ಹೇಳಲಿ ಅಂತ ಪುಟ್ಟಜ್ಜಿ ಕೇಳ್ತಾಳೆ. ಹುಡುಗ ಏನು ಹೇಳ್ತಾನೆ? ಯಾವುದಾದ್ರೂ ಒಂದು ಹಾಡ್ಗತೆ ಹೇಳು. ಈಗ ನೆಕ್ಸ್ಟ್ ಕ್ವಶನ್, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೀರಿ. ಯುವಕ ಮತ್ತು ಯುವತಿ ನಡುವೆ ಏನು ಸಂಭಾಷಣೆ ನಡೆಯುತ್ತೆ? ಯುವತಿ ಜಿಂಕೆ ಹುಡ್ಕೊಂಡು ಹೋಗ್ತಾಳಲ್ವಾ, ಆವಾಗ ಯುವಕ ಮತ್ತು ಯುವತಿ ಏನು ಮಾತಾಡ್ತಾರೆ? ಯುವತಿ ಹೇಳ್ತಾಳೆ, ಇದು ನಾನು ಸಾಕಿಕೊಂಡ ಜಿಂಕೆ, ಇದರ ಮೇಲಿನ ಈ ಚುಕ್ಕಿಯ ಗುರುತಿಗೆ ಇದಕ್ಕೆ ನಾವು ಚುಕ್ಕಿ ಎಂದು ಕರೆದೆವು.
ಇದು ಕೇವಲ ಕೆಲ ದಿನಗಳ ಹಿಂದೆ ಕಾಡಿಗೆ ಬಂದು ಬಿಟ್ಟಿತು. ಕೆಲವು ದಿನಗಳ ಹಿಂದೆ ನಮ್ಮ ಚುಕ್ಕಿ ಕಾಡಿಗೆ ಬಂದ್ಬಿಡ್ತು. ಇದನ್ನು ಒಂದು ಹುಲಿ ಅಟ್ಟಿಸಿಕೊಂಡು ಬಂದದನ್ನು ಕೆಲ ಹಳ್ಳಿ ಜನ ಹೇಳಿದ್ರು. ಇದನ್ನು ಹುಲಿ ಅಟ್ಟಿಸ್ಕೊಂಡು ಹೋಗಿದೆ ಅಂತ ಹಳ್ಳಿಯವ್ರು ಹೇಳಿದ್ರು. ಚುಕ್ಕಿಯ ಕತೆ ಮುಗಿಯಿತೆಂದು ನಾವು ತಿಳಿದೆವು. ಚುಕ್ಕಿ ಮತ್ತೆ ನಮಗೆ ಸಿಗಲ್ಲ ಅಂತ ನಾವು ಅಂದ್ಕೊಂಡ್ವಿ. ಆದರೂ ನನಗೆ ಏನೋ ನಂಬಿಕೆ, ಚುಕ್ಕಿ ಬದುಕಿದೆ ಎಂದು ನಾನು ಅವತ್ತಿನಿಂದ ಹುಡುಕುತ್ತಿದ್ದೆ. ಇಂದು ಸಿಕ್ಕಿದೆ, ಇದು ಸಿಕ್ಕಿದೆ ಅಥವಾ ಇವತ್ತು ಸಿಕ್ಕಿದೆ ಅಂತ ಆ ಯುವತಿ ಯುವಕನಿಗೆ ಹೇಳ್ತಾಳೆ. ಆವಾಗ ಯುವಕ ಏನು ಹೇಳ್ತಾನೆ, ನಾನು ಅದನ್ನು ಬಿಟ್ಟು ಇರಲಾರೆ, ನನಗೂ ಅದನ್ನು ಬಿಟ್ಟಿರ್ಲಿಕ್ಕಾಗಲ್ಲ. ಯಾಕಂದರೆ ಬಾಂಡಿಂಗ್ ಜಿಂಕೆ ಮತ್ತು ಯುವಕನ ನಡುವೆ ಒಂದು ಪ್ರೀತಿ ವಿಶ್ವಾಸ ಆಗಿದೆ. ಹಾಗಾಗಿ ಯುವಕನು ಹೇಳ್ತಾನೆ, ನಾನು ಬಿಟ್ಟಿರಲ್ಲ, ಹುಲಿ ಬಾಯಿಂದ ನಾನು ಅದನ್ನು ಸಾಯೋ ಜಿಂಕೆಯನ್ನು ನಾನು ಕಾಪಾಡಿದ್ದೀನಿ, ಇದಕ್ಕೆ ಈಗ ನಾನು ಅದನ್ನು ಕೊಡಲ್ಲ, ನಾನು ಜಿಂಕೆ ಫ್ರೆಂಡ್ಸ್ ಆಗಿದ್ದೀವಿ, ನಾನು ನಿಂಗೆ ಕೊಡಲ್ಲ ಅಂತ ಹೇಳ್ತಾನೆ. ಆಗ ಯುವತಿ ಏನು ಹೇಳ್ತಾಳೆ, ಹಾಗಾದರೆ ನಾನು ಇಲ್ಲೇ ಇರ್ತೇನೆ ಚುಕ್ಕಿಯ ಜೊತೆಲಿ, ನನಗೂ ಚುಕ್ಕಿನ ಬಿಟ್ಟಿರ್ಲಿಕ್ಕಾಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಯುವತಿ ಹೇಳ್ತಾಳೆ. ಓಕೆ, ಈಗ ಕೆಳಗಿನ ಪದಗಳಿಗೆ ಅರ್ಥ ಬರಿಬೇಕಂತೆ. ಪೊರೆ ಅಂದರೆ ಏನು? ಕಾಪಾಡು. ಪ್ರಾಣಿಗಿಂಡಿ, ಪ್ರಾಣಿಗಿಂಡಿ ಅಂದರೆ ಕಾಡಿನಲ್ಲಿರುವ ಪ್ರಾಣಿಗಳು ನೀರನ್ನು ಕುಡಿಯುವುದಕ್ಕಾಗಿ ಮಾಡಿಕೊಂಡ ಗಿಂಡಿ. ಓಕೆ, ಭಯ ಅಂದರೆ ಭೀತಿ. ತೊಗಟೆ ಅಂದರೆ ಮರದ ಕಾಂಡದ ಸಿಪ್ಪೆ, ಅಥವಾ ಮರದ ಕಾಂಡದ ಸಿಪ್ಪೆನಾದರೂ ಆಗ್ಬೋದು. ಇದು ಮರದ ಕಾಂಡದ ಸಿಪ್ಪೆನೇ ಅಂತ ಬರೀರಿ. ಓಕೆ, ಮದ್ದು ಅಂತ ಹೇಳಿದ್ರೆ ಔಷಧಿ. ನೆಕ್ಸ್ಟ್ ಏನು ಕೇಳಿದ್ದಾರೆ? ಆರನೇದು ಯಾವತ್ತಾರ. ಯಾವತ್ತಾರ ಅಂದರೆ ಏನು? ಇದು ಆಡು ಭಾಷೆ, ಇದು ಹಳ್ಳಿ ಭಾಷೆ. ಯಾವತ್ತಾರ ಅಂದರೆ ಎಂದಾದರೂ ಅಥವಾ ಯಾವತ್ತಾದರೂ ಅಂತ ಹೇಳಿ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಪುಟ್ಟಜ್ಜಿ ಕತೆ, ಪುಟ್ಟಜ್ಜಿ ಅಂದರೆ ಕತೆ. ಕಾಡು, ಹುಲಿ, ಚಿರತೆ, ಕಾಡು ಕೋಣ. ಚುಕ್ಕಿ, ಜಿಂಕೆ. ಮದ್ದು, ಸೊಪ್ಪು, ಸದೆ, ಬೇರು, ತೊಗಟೆ. ಔಷಧಿ ಏನಲ್ಲಿರುತ್ತೆ? ಸೊಪ್ಪು, ಸದೆ, ಬೇರು, ತೊಗಟೆನೆ ಮದ್ದು ಮಾಡಿಬಿಟ್ಟು ಜಿಂಕೆ ಹಚ್ಚುತ್ತಲ್ವ. ಹಳ್ಳದ ದಂಡೆ, ಹಳ್ಳದ ದಂಡೆಯ ಮೇಲೆ ಏನಿರುತ್ತೆ? ಊರು ಬೆಳೆಯುತ್ತೆ. ಜಗಳ ಅಂದರೆ ಹುಲಿಗೂ ಯುವಕನಿಗೂ ಜಗಳ. ಯಾರ ನಡುವೆ ಜಗಳ ಆಗುತ್ತೆ? ಹುಲಿಗೂ ಯುವಕನ ನಡುವೆ. ಈಗ ಇವೆರಡು ಸೇರಿಸ್ಬಿಟ್ಟು ಸ್ವಂತ ವಾಕ್ಯ ಮಾಡ್ರಿ ಅಂತ ಹೇಳಿದ್ದಾರೆ. ನಾನು ನಂಗೆ ತಿಳಿದಿದ್ದು ಸ್ವಂತ ವಾಕ್ಯ ಮಾಡಿದ್ದೀವಿ, ನೀವು ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಸ್ವಂತ ವಾಕ್ಯ ಮಾಡ್ಬೋದು. ಒಂದನೇದು, ಪುಟ್ಟಜ್ಜಿಯ ಕತೆಗಳು ಬಹಳ ಸ್ವಾರಸ್ಯಕರವಾಗಿ ಇರುತ್ತವೆ. ಈಗ ಕಾಡು, ಹುಲಿ, ಚಿರತೆ, ಕಾಡು ಕೋಣ ಇವೆರಡು ಸೇರಿಸಿ ಪದ ಮಾಡಬೇಕಂತೆ. ಕಾಡಿನಲ್ಲಿ ಹುಲಿ, ಚಿರತೆ, ಕೋಣ ಹಲವಾರು ಪ್ರಾಣಿಗಳಿಂದ ಕೂಡಿರುತ್ತವೆ. ಹಲವಾರು ಪ್ರಾಣಿಗಳಿರುತ್ತವೆ.
ಕಾಡಿನಲ್ಲಿ ಹುಲಿ, ಚಿರತೆ, ಕಾಡುಕೋಣ ಹಲವಾರು ಪ್ರಾಣಿಗಳಿರುತ್ತವೆ. ಈ ಥರ ಸೆಂಟೆನ್ಸು ಕ್ಲೀನಾಗಿ ಫಾರ್ಮ್ ಮಾಡಬೇಕು. ಮೂರನೇದು ಜಿಂಕೆ, ಚುಕ್ಕಿ ಮತ್ತು ಜಿಂಕೆ ಇದೆ. ಜಿಂಕೆಯ ಮೈ ಮೇಲೆ ಬಹಳ ಚುಕ್ಕಿಗಳು ಆಕರ್ಷಕವಾಗಿ ಕಾಣುತ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಮದ್ದು, ಸೊಪ್ಪು, ಸದೆ, ತೊಗಟೆ ಅಂತ ಇದೆ. ಈಗ ಸೊಪ್ಪು, ಸದೆ, ಬೇರು, ತೊಗಟೆಗಳನ್ನು ಹಲವಾರು ರೀತಿಯ ಮದ್ದುಗಳಿಗೆ ಉಪಯೋಗಿಸುತ್ತಾರೆ. ಬೇರೆ ಬೇರೆ ಸೊಪ್ಪು, ಸದೆ, ತೊಗಟೆಗಳನ್ನು ಔಷಧಿಗೆ ಉಪಯೋಗಿಸ್ತಾರೆ. ಈಗ ಮತ್ತೇನಿದೆ, ಹುಲಿ ಜಗಳ ಅಂತ ಇದೆ. ನಾನು ಜಗಳ ಅನ್ನೋದನ್ನು ಫಸ್ಟ್ ಬರೆದಿದ್ದೀನಿ, ಲಾಸ್ಟ್ಗಿದೆ ಅದು. ಹುಲಿಗೂ ಯುವಕನಿಗೂ ದೊಡ್ಡ ಜಗಳ ಆಯಿತು. ಈಗ ಐದನೇದು ಹಳ್ಳದ ದಂಡೆ ಊರು ಬೆಳೆಯಿತು ಅಂತ ಇದೆ. ಅದು ಸೇರಿಸಿ ಹೆಂಗೆ ಮಾಡಬೇಕು? ಹಳ್ಳದ ದಂಡೆಯ ಮೇಲೆ ಊರು ಬೆಳೆಯಿತು ಅಂತ ಬರೀರಿ. ಮಕ್ಕಳೇ, ನಿಮಗೆ ಕ್ವಶನ್ ಆನ್ಸರ್ಸು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದು ಈ ಪಾಠ, ಈ ನೆಕ್ಸ್ಟ್ ಲೆಸನನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.